ಅಂದರೆ ಜನವರಿ 13ರಂದು ಕಲ್ಟ್ ಚಿತ್ರದ ಅಂದರೆ ನಾಯಕ ನಟರು ನಮ್ಮ ಜೈದ್ ಖಾನ್ ಅವರು, ನಮ್ಮ ಜಮೀರ್ ಅಣ್ಣವರ ಸುಪುತ್ರ, ಪ್ರೀತಿಯ ಪುತ್ರ, ಇವತ್ತು ನಮ್ಮ ಶಿಡ್ಲಘಟ್ಟಕ್ಕೆ 13ನೇ ತಾರೀಕು ಕಲ್ಟ್ ಚಿತ್ರದ ಪ್ರಮೋಷನ್ಗಾಗಿ ನಮ್ಮ ಶಿಡ್ಲಘಟ್ಟನೇ ಆಯ್ಕೆ ಮಾಡಿಕೊಂಡು ಇಲ್ಲಿ ನಮಗೆ ಜವಾಬ್ದಾರಿ ಕೊಟ್ಟು ಎಲ್ಲ ನಮ್ಮ ಹಿಂದೆಯಿಂದನೂ ಇವತ್ತು ಹೆಚ್ಚ ಒಟ್ಟಾರೆ ಹೇಳಬೇಕು ಅಂತಂದರೆ ಅಲ್ಪಸಂಖ್ಯಾತರ ನಾಯಕರು, ಒಳ್ಳೆಯ ಒಂದು ಹೃದಯವಂತರು ಅಂತಂದರೆ ನಮ್ಮ ಜಮೀರ್ ಅಣ್ಣವರು. ಅವರು ಸುಮಾರು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಶಿಡ್ಲಘಟ್ಟದಲ್ಲೇ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿರಿ, ರಾಜೀವ್ಗೌಡ ನಿಮ್ಮ ಕೆಲಸ ಅದು ಮಾಡಿ, ಆ ಕಾರ್ಯಕ್ರಮ ಮಾಡಿರಿ, ಎಲ್ಲ ನಮ್ಮ ಮುಖಂಡರುಗಳಿಗೆಲ್ಲ ತಿಳಿಸ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ಸುಧಾಕರ್ ಅಣ್ಣವ್ರು ಇರ್ಬೋದು, ಈ ಕಡೆ ಬಾಗೇಪಲ್ಲಿ ನಮ್ಮ ಸುಬ್ಬಾರೆಡ್ಡಿ ಅಣ್ಣವ್ರು ಇರ್ಬೋದು, ಗೌರಿಬಿದನೂರಲ್ಲಿ ಶಿವಶಂಕರ್ ರೆಡ್ಡಿ ಅಣ್ಣವರು ಇರ್ಬೋದು, ಎಲ್ರಿಗೂ ಕೂಡ ಅವ್ರು ತಿಳಿಸಿದ್ದಾರೆ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರದವ್ರು ಇರ್ಬೋದು, ಎಲ್ರಿಗೂ ನಾನು ತಿಳಿಸಿದ್ದೀನಿ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರೆಲ್ಲರೂ ಕೂಡ ಬಂದು ಭಾಗಿಯಾಗ್ತಾರೆ. ನೀನು ಕಾರ್ಯಕ್ರಮನ ಸೆಂಟರ್ ಪಾಯಿಂಟ್ ಇಲ್ಲಿ ಶಿಡ್ಲಘಟ್ಟದಲ್ಲೇ ಒಂದು ಕಾರ್ಯಕ್ರಮನ ಚೆನ್ನಾಗಿ ಆಯೋಜನೆ ಮಾಡು ಅನ್ನೋ ಮಾತನ್ನು ಹೇಳಿದ್ರು. ಅವ್ರು ಹೇಳಿದ್ರೆ ಖಂಡಿತವಾಗಿ ನನಗೆ ವೇದವಾಕ್ಯ. ಯಾಕಂತಂದ್ರೆ ನನಗೆ ರಾಜಕೀಯವಾಗಿ ತುಂಬ ಸಪೋರ್ಟು ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ಇವತ್ತು ನಾವು ಸೋತಿದ್ರು ಕೂಡ ನಮ್ಮ ಕ್ಷೇತ್ರದಿಂದ ಏನಾದರೂ ಹಣ ಈ ಥರ ಒಂದು ಕೆಲಸ ಬೇಕು ಅಂದರೆ 1000 ಜನ ಇರಲಿ ಅವ್ರ ಮನೆಯಲ್ಲಿ, ಏ ರಾಜೀವ್ಗೌಡ ಫಸ್ಟ್ ಕರಿ ಅಂತಾರೆ. ಶಿಡ್ಲಘಟ್ಟದ ಏನಪ್ಪ ಸಮಸ್ಯೆ ಅಂದ್ಬಿಟ್ಟು ಕೇಳ್ಬಿಟ್ಟು ಏನೇ ಇರಲಿ ಅಣ್ಣ ಹಿಂಗಿದೆ ಅಂತಂದ್ರೆ ಲಾಸ್ಟ್ ಟೈಮ್ ಒಂದು 2-3 ಕೆಲಸಗಳಾಗಬೇಕಾಯ್ತು, ಕೆಲಸಗಳು ಮಾಡಿಕೊಟ್ರು. ಆ ಒಂದು ಋಣನ ನಾವು ತೀರಿಸ್ಕೊಬೇಕು ಅಂತಂದ್ರೆ ಅವ್ರು ಏನೇ ಒಂದು ಡೈರೆಕ್ಷನ್ಸ್ ಕೊಟ್ಟರು ಕೂಡ ಆ ಡೈರೆಕ್ಷನ್ಸ್ ಮುಖಾಂತರ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಿಂದೆ ನನಗೆ ಬಿ ಫಾರಂ ಕೊಡೋದ್ರ ಮುಖಾಂತರನೂ ಅಷ್ಟೇ ಸಿದ್ದರಾಮಯ್ಯ ಅವ್ರ ಹತ್ರ ಕೂತ್ಕೊಂಡು ರಾಜೀವ್ ಗೌಡ ಒಳ್ಳೆಯವರಿದ್ದಾರೆ, ಒಳ್ಳೆ ಜನಕ್ಕೆ ಸೇವೆ ಮಾಡಿದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ, ಅವ್ರು ಟಿಕೆಟ್ ಕೊಡಬೇಕು ಅನ್ನೋ ಮಾತನ್ನು ಕೂಡ ಬಿ ಫಾರಂ ಕೂಡ ಕೊಡಿಸೋದ್ರಲ್ಲೂ ಕೂಡ ನನಗೆ ಅವರು ಪಾತ್ರರಾಗಿದ್ದರು. ಮುಖ್ಯವಾಗಿ ಅವರು ಒಂದು ಸಪೋರ್ಟ್ ಕೂಡ ಮಾಡಿದ್ರು. ಅವರ ಋಣನ ನಾವು ತೀರಿಸ್ಕೊಳ್ಳೋಂಥ ಒಂದು ಅವಕಾಶನೂ ಬಂದಿದೆ. ವಿಶೇಷವಾಗಿ ಅವ್ರಿಗೆ ಹೇಳಬೇಕು ಅಂದರೆ ನಮ್ಮ ಶಿಡ್ಲಘಟ್ಟದ ಬಗ್ಗೆ ಹೆಚ್ಚಿನ ಆಸಕ್ತಿ ಕೂಡ. ಹಂಗಾಗಿ ನಮ್ಮ ಎಲ್ಲ ಮುಖಂಡರುಗಳ ಜೊತೆ ನಾನು ಚರ್ಚೆನೂ ಮಾಡಿ, ಅಣ್ಣ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಜಮೀರಣ್ಣ ಹತ್ರ ಒಂದು ಒಳ್ಳೆ ನಾವು ಒಂದು ಹೆಸರು ಉಳಿಸ್ಕೊಳ್ಳೋಣ, ನಮ್ಮ ಕ್ಷೇತ್ರಕ್ಕೆ ಏನಾದರೂ ಇನ್ನೂ ಒಂದಷ್ಟು ಕೆಲಸ ಕಾರ್ಯಗಳು ಆಗಬೇಕಾದ್ರೆ ಮಾಡಿಸ್ಕೊಳ್ಳೋದಕ್ಕೂ ಅಷ್ಟೇ ಮಾಡಿಕೊಡ್ತಾರೆ, ಅವ್ರು ಒಳ್ಳೆ ಹೃದಯವಂತರು ಅಂತ ಹೇಳ್ಬಿಟ್ಟು ಹೇಳಿದೆ. ಹಂಗಾಗಿ ಎಲ್ಲ ನಮ್ಮ ಮುಖಂಡರುಗಳು ಒಪ್ಕೊಂಡಿದ್ದಾರೆ. ಅದಕ್ಕೆ ಇದೇ ತಿಂಗಳು 13ನೇ ತಾರೀಕು ಆ ಒಂದು ಕಲ್ಟ್ ಚಿತ್ರದ ಒಂದು ಇದನ್ನ ಪ್ರಮೋಷನ್ನ ಇವೆಂಟು 5 ಗಂಟೆಗೆ ನಮ್ಮ ಕಾಲೇಜ್ ಗ್ರೌಂಡು ಅಂದರೆ ನೆಹರು ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ಅದಕ್ಕೆ ನಮ್ಮ ಶಿಡ್ಲಘಟ್ಟದಾದ್ಯಂತ ಪ್ರತಿ ಹಳ್ಳಿ ಹಳ್ಳಿಗಳಿಂದಾನು, ಇಲ್ಲಿ ವಾರ್ಡಲ್ಲಿ ಎಲ್ಲ ನಗರದಿಂದನೂ ಎಲ್ಲರೂ ಕೂಡ ಒಟ್ಟಾರೆ ಇಲ್ಲೊಂದು 15,000 ಜನ ಸೇರೋದ್ರ ಮುಖಾಂತರ ಹಾಗೂ ಹೊರಗಡೆಯಿಂದ ಒಂದು 5-6 ಸಾವಿರ ಜನ ಸೇರುವಂಥ ಸನ್ನಿವೇಶ ಇದೆ. ಒಟ್ಟಾರೆ 20,000ಕ್ಕೂ ಹೆಚ್ಚಿನ ಜನ ಸಂಖ್ಯೆ ಅದಕ್ಕೆ ಸೇರುವಂಥದ್ದಿದೆ. ಈಗಾಗಲೇ ಎಲ್ಲ ಪಾಸ್ಗಳು ವಿತರಣೆ, ಆ ಪಾಸ್ಗಳನ್ನೆಲ್ಲ ನಮ್ಮ ಲೀಡರ್ಗಳ ಮುಖಾಂತರ ಎಲ್ಲ ನಮ್ಮ ಯುವ ನಾಯಕರುಗಳಿರ್ಬೋದು, ಯುವ ಮುಖಂಡರುಗಳಿರ್ಬೋದು, ಎಲ್ಲರ ಮುಖಾಂತರನು ಅವ್ರು ವಾರ್ಡ್ ವೈಸು ಇಲ್ಲಿ ಕೌನ್ಸಿಲರ್ಸು, ಎಕ್ಸ್ ಕೌನ್ಸಿಲರ್ಸು ಮತ್ತು ಯುವ ನಮ್ಮಲ್ಲಿರುವಂಥ ಬ್ಲಾಕ್ ಪ್ರೆಸಿಡೆಂಟ್ಸ್ ಇರ್ಬೋದು ಹಾಗೂ ಯುವಕರು ಎಲ್ಲರೂ ಕಡೆಯಿಂದ ಒಂದಷ್ಟು ಪಾಸ್ಗಳನ್ನ ರೀಚ್ ಮಾಡಿಸ್ತಾ ಇದ್ದೀವಿ. ಹಳ್ಳಿಗಳ ಕಡೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮಾಜಿ ಸದಸ್ಯರುಗಳು ಹಾಗೂ ಎಲ್ಲ ಮುಖಂಡರುಗಳ ಮುಖಾಂತರ ಪಾಸ್ಗಳನ್ನ ಕಳಿಸ್ತಾ ಇದ್ದೀವಿ. ಸುಮಾರು ಅದರಲ್ಲಿ ಪಾಸ್ಗಳಲ್ಲಿ ಗೋಲ್ಡ್ ಪಾಸಸ್ ಇದೆ, ನಾರ್ಮಲ್ ಪಾಸಸ್ ಇದೆ, ಒಂದು ಮೂರು ಥರದ ಪಾಸಸ್ ಇದೆ. ಅದನ್ನೆಲ್ಲ ವ್ಯವಸ್ಥಿತವಾಗಿ ಪೊಲೀಸ್ ಸಿಬ್ಬಂದಿಗೂ ಕೂಡ ಹೇಳಿದ್ವಿ. ಸುಮಾರು ಒಂದು 100 ಜನ.